ನಮಸ್ಕಾರ. ನಾವಿವತ್ತು ಸಕಲೇಶ್ಪುರದ ನೂತನ ಪುರಸಭಾ ಬಿಲ್ಡಿಂಗ್ ಅಂದ್ರೆ ಕಟ್ಟಡ, ಕನ್ನಡದಲ್ಲಿ ಕಟ್ಟಡ ಅಂತೀವಿ, ಆ ಕಟ್ಟಡದ ಹತ್ರ ಇರ್ತೀವಿ. ಯಾಕಪ್ಪ ಅಂದ್ರೆ ನೂತನ ವಿಜೃಂಭಣೆಯಿಂದ ಮಾಡಿ ಉದ್ಘಾಟನೆ ಮಾಡಬೇಕಾದ ಕಟ್ಟಡ ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ. ಆಫ್ ಮಾಡಿ, ನೆನೆಗುದಿಗೆ ಬಿದ್ದಿರ್ತದೆ. ಆ ಕಟ್ಟಡದ ಮುಂದೆ ನಾವಿರ್ತೀವಿ. ಆ ಕಟ್ಟಡದಲ್ಲಿ ಇವತ್ತು ನಾವು ನೋಡ್ಬೋದು, ಯಾಕೆ ಅಂದ್ರೆ ಲಕ್ಷಾಂತರ ರೂಪಾಯಿ ಆದಾಯ ಬರುವಂತ ಸಕಲೇಶ್ಪುರದ ಹೃದಯ ಭಾಗದಲ್ಲಿರುವಂತ ಕಟ್ಟಡ. ಆ ಕಟ್ಟಡನ ಇವತ್ತೇನಾದ್ರೂ ಇದನ್ನ ವಾಣಿಜ್ಯ ಸಂಕೀರ್ಣವಾಗಿ ಮಾರ್ಪಾಟ್ ಮಾಡಿ ಮಳಿಗೆಗಳನ್ನ ಕೊಟ್ರೆ ಲಕ್ಷಾಂತರ ರೂಪಾಯಿ ಬಾಡಿಗೆ ಸಿಗುತ್ತೆ. ಹಾಗೇನೆ ಹಳ್ಳಿಯಿಂದ ಬರುವಂತ ಜನ ಜನರಿಗೆ ತುಂಬಾ ಅನುಕೂಲ ಆಗುತ್ತೆ. ಯಾಕೆ ಅಂದ್ರೆ ಅದ್ರಲ್ಲಿ ತರಕಾರಿ ಅಂಗಡಿಗಳಿಡ್ಬೋದು, ಬಟ್ಟೆ ಅಂಗಡಿಗಳಿಡ್ಬೋದು, ಪ್ರತಿಯೊಂದನ್ನು ಮಾಡ್ಬೋದು. ಆದ್ರೆ ನಮ್ಮ ಈ ಸಕಲೇಶ್ಪುರದ ಈ ನಮ್ಮ ಪುರಸಭೆಯವರಿಗೆ ಇದರ ಅವಶ್ಯಕತೆ ಇಲ್ಲ. ಯಾಕೆ ಅಂದ್ರೆ ಈಗಾಗ್ಲೇ ಇವರು ಇದರಲ್ಲಿ ಎಷ್ಟು ಬೇಕೋ ಅಷ್ಟು ಮಾಡ್ಕೊಂಡಿದ್ದಾರೆ. ಮತ್ತೆ ಇವ್ರಿಗೆ ಇದರದ್ದು ಅವಶ್ಯಕತೆನೂ ಇಲ್ಲ. ಯಾಕೆ ಅಂದ್ರೆ ಈಗ ಏನಾದ್ರದ್ದು ಏನಾಗಬೇಕು ಎಲ್ಲ ಆಗೋಗಿದೆ ಅನ್ಸುತ್ತೆ. ಅದನ್ನ ಅರ್ಧಂಬರ್ಧ ಮಾಡಿ ನಿಲ್ಸಿರ್ತಾರೆ. ಇವತ್ತದೊಂಥರ ಯಾವ ತರ ಆಗಿದೆ ಅಂದ್ರೆ ಹೇಳಬಾರ್ದು, ಅದು ಹೇಳಿದ್ರೆ ತಪ್ಪಾಗುತ್ತೆ. ಆ ರೀತಿಯ ಒಂದು ಚಟುವಟಿಕೆಗೆ ತಾಣ ಆಗಿದೆ. ತೋರಿಸ್ತೀನಿ ನಾನು, ಬನ್ನಿ. ಇವತ್ತು ಆ ನೂತನ ಕಟ್ಟಡ ಇದಿರೋದು ನಮ್ಮ ಸಕಲೇಶ್ಪುರದ ಹೃದಯ ಭಾಗ ಅಂದ್ರೆ ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ. ಇದೊಂಥರ ಅನೈತಿಕ ಚಟುವಟಿಕೆಯ ತಾಣ ಅಂತಾನೆ ಹೇಳ್ಬೋದು. ತಾವು ನೋಡಿ, ಇದು ಈ ತರ ಕಟ್ಟಡನ ಎಲ್ಲೂ ಕಟ್ಟಕ್ ಬರಲ್ಲ ಅನ್ಸುತ್ತೆ ನನ್ನ ಅಂದಾಜು. ಇದು ವಿಶೇಷವಾದ ಕಟ್ಟಡ. ಪುರಸಭೆಯವರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಕಟ್ಟಿರುವಂತ ಕಟ್ಟಡ, ವಿಶೇಷವಾದ ಕಟ್ಟಡ ಇದು. ಇದು ಒಳಗಡೆ ತೋರಿಸ್ತೀನಿ, ಹೊರಗಡೆ ಚಿತ್ರಣ ಈ ತರ ಇದೆ, ಒಳಗಡೆ ತೋರಿಸ್ತೀನಿ ಬನ್ನಿ. ಇದೊಂಥರ ವೈಶ್ಯ ವಾಟಿಕೆಯ ಅಡ್ಡಾನೇ ಅನ್ಬೋದು, ಆ ರೀತಿಯಾಗಿದೆ ಇದು. ಬೇರೆ ಪುರಸಭೆಯಿಂದ ಏನು ಭಾರಿ ದೂರದಲ್ಲಿಲ್ಲ, ಅದನ್ನ ಇದೊಂದು ಸ್ವಲ್ಪ ಸ್ವಲ್ಪ ಅಂತರದಲ್ಲಿದೆ ಅಷ್ಟೇ. ಒಂದು ನೂರು ನೂರು ಮೀಟರ್ ಇನ್ನೂರು ಮೀಟರ್ ಅಂತರದಲ್ಲಿರುವಂತ ಬಿಲ್ಡಿಂಗು ಮೂಗು ಮುಚ್ಕೊಂಡು ಬರ್ಬೇಕು ನಾವು, ಆ ರೀತಿಯ ಪರಿಸ್ಥಿತಿ. ಇವತ್ತೇನಾದ್ರೂ ತಾವು ಇದನ್ನ ಉದ್ಘಾಟನೆ ಮಾಡಿ ಕೋಟ್ಯಾಂತರ ರೂಪಾಯಿ ಲಾಭ ಇದೆ ಇದರಲ್ಲಿ ಪುರಸಭೆಗೆ, ಇದನ್ನ ಜನಗಳಿಗೆ ಮಾಡ್ಬೋದು. ತಾವು ನೋಡಿ, ಇಲ್ಲಿ ನೋಡಿ ನೋಡಿ ಎಲ್ಲ ಕುಡಿದು ಬಿಸಾಕಿರುವಂತ ಬಾಟಲ್ಸು, ಮತ್ತೆ ಆ ಟೆಟ್ರಾ ಪ್ಯಾಕ್ ಬರುತ್ತಲ್ಲ ಅದು. ಅದಾದ್ಮೇಲೆ ಇಲ್ಲಿ ಬನ್ನಿ, ಇನ್ನೂ ವಿಶೇಷ ಇರುತ್ತೆ. ಇದು ನೋಡಿ, ಇಲ್ಲಿ ತೋರಿಸಿ ಸ್ನೇಹಿತರೆ, ಈ ಕಡೆ ತೋರಿಸಿ, ಈ ಕಡೆ ಇದನ್ನ ನೋಡಿ. ಇದು ನಮ್ಮ ಸಕಲೇಶ್ಪುರ, ಸುಂದರ ಸಕಲೇಶ್ಪುರ. ಆ ಬಡ ಇದು ಇತ್ತೀಚೆಗೆ ನಾನು ಟಿವಿನಲ್ಲಿ ನೋಡಿದೆ, ಬಡವರ ಊಟಿ ಅಂದ್ರೆ ಯಾವುದು ಅಂತ ಹೇಳಿದ್ರು. ಬಡವರ ಊಟಿ ಅಂದ್ರೆ ಸಕಲೇಶ್ಪುರ ಅಂತ ಮಕ್ಕಳಿಗೆ ಕೂರಿಸ್ಕೊಂಡು ತೋರಿಸ್ತಾ ಇದ್ರು. ಇದನ್ನೊಂದ್ಸತಿ ತೋರಿಸ್ಬೇಕು ಸಕಲೇಶ್ಪುರದಲ್ಲಿ. ಇದು ಬಡವರ ಊಟಿ ನೋಡಿ, ಬಡವರ ಊಟಿನಲ್ಲಿ ಈ ತರ ಎಲ್ಲ ಇರುತ್ತೆ. ಸರ್ಕಾರಿ ಬಿಲ್ಡಿಂಗ್ ಬಾಟ್ಲು ಇದಿರುತ್ತೆ ನೋಡ್ಕೊಳ್ಳಿ, ಪೀಸ್ ಹೊಡೆಯುತ್ತೆ ಗಾಜು ನೋಡಿ. ಇದು ವೈಶ್ಯವಾಟಿಕೆ ಮತ್ತು ಈ ಮದ್ಯ ವ್ಯಸನೀಯರ ಕೇಂದ್ರ. ಇದು ವ್ಯಸನೀಯರ ಕೇಂದ್ರ ಅಂತಾನೆ ಹೇಳ್ಬೋದು ಈ ವಾಣಿಜ್ಯ ಮಳಿಗೆ. ಆ ರೀತಿಯಾಗಿದೆ. ಇದು ಭಾರಿ ದೂರ ಇಲ್ಲ ಪುರಸಭೆಯಿಂದ. ಏನ್ ಬೆಳಗ್ಗೆ ಎದ್ದು ಬಂದ್ರೆ ಕ್ಲೀನ್ ಮಾಡಿಸ್ಬೋದು. ಕ್ಲೀನ್ ಮಾಡಿಸ್ಬೋದು ಅನ್ನೋದಕ್ಕಿಂತನೂ ಹೆಚ್ಚಾಗಿ ಈ ರೀತಿ ಮಾಡೋದಕ್ಕೆ ಕೋಟ್ಯಾಂತರ ರೂಪಾಯಿ ಪುರಸಭೆಯವ್ರು ಖರ್ಚು ಮಾಡ್ಬೇಕಿತ್ತ? ಯಾಕೆ ಈ ಬಿಲ್ಡಿಂಗ್ ನ ಇಷ್ಟೊಂದು ಬಿಟ್ಕೊಂಡಿದ್ದಾರೆ? ಇದು ಇನ್ನು ಹಿಂದಿನ ಉದ್ದೇಶ ಏನು?
ಅದು ಎಲ್ಲದನ್ನು ಇಂಚಿಂಚಾಗಿ ಆಚೆ ಬರಬೇಕು. ಯಾಕೆಂದ್ರೆ ಈಗಿರುವಂತಹ ಅಧ್ಯಕ್ಷ ಇರ್ಬೋದು, ಹಾಲಿ ಮೆಂಬರ್ಸ್ ಇರ್ಬೋದು, ಪ್ರತಿಯೊಬ್ರು ನಾಳೆ ಬೆಳಗ್ಗೆ ಬಂದು ನೋಡ್ಬೇಕು. ನೀವೇನಾದ್ರೂ ಇದನ್ನ ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ ನಾವು ಸಂಘಟನೆಯವರು, ಇವತ್ತು ನಾವು ಮಲೆನಾಡು ರಕ್ಷಣಾ ಸೇನೆ ಮತ್ತು ಆ, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅವರು ಸಹ ಇದ್ದಾರೆ. ನಾವುಗಳು ಇದನ್ನ ಬಂದು ಕ್ಲೀನ್ ಮಾಡಿಸಿ ಇದಿಷ್ಟನ್ನು ತಗೊಂಡು ಬಂದು ಮುನ್ಸಿಪಾಲ್ಟಿ ಬಾಗ್ಲಿಗೆ ಸುರಿತೀವಿ. ಮುನ್ಸಿಪಾಲ್ಟಿ ಬಾಗ್ಲಿಗೆ ಎಚ್ಚರಿಕೆ ಸಂದೇಶ ಕೊಡ್ತಾ ಇದ್ದೀನಿ. ನಾಳೆ ನಾನು ಇಷ್ಟು ಗಂಟೆಗೆ ಇಲ್ಲಿಗೆ ಬರ್ತೀನಿ, ನೂರಕ್ಕೆ ನೂರು ಭಾಗ ಬರ್ತೀವಿ. ಅವಾಗ ಕ್ಲೀನ್ ಇರಬೇಕು. ಮತ್ತೆ ಇದು ವೈಶ್ಯವಾಟಿಕೆ ಅಡ್ಡೆ ಆಗ್ತಾ ಇದೆ. ಮಾನ್ಯ ಸನ್ಮಾನ್ಯ ಶ್ರೀ ಡಿ ಸಿ ಮೇಡಮ್ ಅವರೇ, ದಯವಿಟ್ಟು ಇತ್ತ ಗಮನ ಹರಿಸಿ. ಸಕಲೇಶ್ಪುರ ಇವತ್ತು ಬಡವರ ಊಟಿ ಅಂತ ಪ್ರಸಿದ್ಧ ಆಗಿದೆ. ಇಲ್ಲೇನಾರ ಒಂದು ಅಹಿತಕರ ಘಟನೆ ನಡೆಯೋದಕ್ಕಿಂತ ಮುಂಚಿತವಾಗಿ ಈ ಬಿಲ್ಡಿಂಗಿನ ಕಡೆ ಗಮನ ಕೊಡಿ, ಹೃದಯ ಭಾಗದಲ್ಲಿದೆ ಅಂತೇಳಿ ಮುಖಾಂತರ ಕೇಳ್ಕೊಳ್ತೀನಿ. ಏನಾದರೂ ಸ್ವಚ್ಛತೆನ ಮಾಡಲಿಲ್ಲ ಅಂದ್ರೆ ನಾವು ಸಂಘಟನೆಯವರು ಈ ಬಿಲ್ಡಿಂಗ್ನ ಸ್ವಚ್ಛತೆ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತೀನಿ. ಮುಂದಿಂದ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ.